ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳ ಬಾಯಲ್ಲಿ ಗುಟ್ಟುಗಳು ಯಾಕೆ ನಿಲ್ಲೋದಿಲ್ಲ, ಇದ್ರ ಹಿಂದಿರುವಂತಹ ರಹಸ್ಯ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಇದ್ರ ಹಿಂದಿರುವಂತಹ ರಹಸ್ಯದ ಬಗ್ಗೆ ನೋಡ್ತಾ ಹೋದ್ರೆ ನನಗೆ ಇದಕ್ಕೆ ಉತ್ತರ Mahabharatದಲ್ಲಿ ಸಿಕ್ತು. ಹಾಗೆ ಸಿಕ್ಕಂತಹ ಉತ್ತರ ಮತ್ತೆ ನನ್ನಲ್ಲೇ ಗುಟ್ಟಾಗಿ ಇರೋದು ಬೇಡ ಅಂತ ಈ ವಿಡಿಯೋ ಮೂಲಕ ನಿಮ್ಗೂ ಕೂಡ ತಿಳಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತೇನೆ. Mahabharat ಯುದ್ಧ ಅಂತ್ಯವಾಗತ್ತೆ. ಅದಾದ ನಂತರ ಯುಧಿಷ್ಠಿರ ಧೃತರಾಷ್ಟ್ರನ ಬಳಿಯಲ್ಲಿ ಬಂದ್ಬಿಟ್ಟು ಯುದ್ಧದಲ್ಲಿ ಸನ್ ಸತ್ತವರಿಗೆ ತರ್ಪಣವನ್ನ ಬಿಡೋದಕ್ಕೋಸ್ಕರ ಅಪ್ಪಣೆಯನ್ನ ಕೇಳ್ತಾನೆ. ಅದಾದ್ಮೇಲೆ ಏನಾಗತ್ತೆ, ಎಲ್ರೂ ಕೂಡ ಅವರವರ ಬಂಧು ಬಾಂಧವರಿಗೆ ತರ್ಪಣವನ್ನ ಬಿಡ್ತಾರೆ. ಆದ್ರೆ ಯುದ್ಧ ಭೂಮಿಯಲ್ಲಿ ಕರ್ಣ ಕೂಡ ಸತ್ತಿರ್ತಾನೆ. ಆದ್ರೆ ಅವನಿಗೆ ತರ್ಪಣವನ್ನ ಬಿಡೋದಕ್ಕೆ ಯಾರು ಕೂಡ ಮುಂದೆ ಬರೋದಿಲ್ಲ. ಆಗ ಪಾಂಡವರ ಜೊತೆಗಿದ್ದಂತಹ ಕುಂತಿ ಏನ್ ಮಾಡ್ತಾಳೆ, ಪಾಂಡವರನ್ನ ಕರೆದ್ಬಿಟ್ಟು ನಿಧಾನವಾಗಿ ಹೇಳ್ತಾಳೆ, ಇವನಿಗೂ ಕೂಡ ತರ್ಪಣವನ್ನ ಬಿಡಿ, ಯಾಕಂದ್ರೆ ಇವನು ನಿಮ್ಮ ಜ್ಯೇಷ್ಠ ಸೋದರ ಅಂತ ಹೇಳ್ತಾಳೆ. ಇದನ್ನ ಕೇಳಿದಂತಹ dharmarajaನಿಗೆ ಅಚ್ಚರಿ ಆಗತ್ತೆ. ಇದೆಲ್ಲ ಹೇಗೆ ಸಾಧ್ಯ ಅಂತ ಕೇಳ್ತಾನೆ. ಆದ್ರೆ ಆ ಸಂದರ್ಭದಲ್ಲಿ ಕುಂತಿ ಉತ್ತರವನ್ನ ನೀಡೋದಕ್ಕೆ ಶಕ್ತಳಾಗಿರೋದಿಲ್ಲ. ಅದಾದ ಮೇಲೆ dharmaraja ಕರ್ಣನಿಗೆ ತರ್ಪಣವನ್ನ ಬಿಡ್ತಾನೆ. ಆದ್ರೆ ಅವನಲ್ಲಿರುವಂತಹ ಪ್ರಶ್ನೆ ಹಾಗೆ ಉಳಿಯುತ್ತೆ. ಮತ್ತೆ ಬಂದು ತಾಯಿಯನ್ನ ಪ್ರಶ್ನಿಸ್ತಾನೆ, ಇವೆಲ್ಲವೂ ಹೇಗೆ ಸಾಧ್ಯ ಅನ್ನೋದನ್ನ ಹೇಳು ತಾಯಿ ಅಂತ ಕೇಳ್ತಾನೆ. ಆಗ ಕುಂತಿ ಹಿಂದಿನ ಕಥೆಯನ್ನ ಹೇಳ್ತಾಳೆ, ಕರ್ಣನ ಜನ್ಮ ರಹಸ್ಯವನ್ನ ಹೇಳ್ತಾಳೆ. ಆಗ dharmarajaನಿಗೆ ಕೋಪ ಬರುತ್ತೆ. ಈ ವಿಷಯವನ್ನ ನೀನು ಮುಂಚೆನೆ ಹೇಳಿದ್ರೆ ಬಹುಶಃ ಈ ಯುದ್ಧವನ್ನ ನಾನು ತಡೆಯಬಹುದಿತ್ತೇನೋ ಅಂತ ಹೇಳ್ತಾನೆ. ಆ ಕೋಪದಲ್ಲಿ dharmaraja ಏನ್ ಮಾಡ್ತಾನೆ, ತಾಯಿ ಕುಲಕ್ಕೆ ಶಾಪವನ್ನ ನೀಡ್ಬಿಡ್ತಾನೆ. ಇನ್ನು ಮುಂದೆ ಹೆಣ್ಣು ಮಕ್ಕಳ ಮನಸ್ಸಿನಲ್ಲಿ ಯಾವ ಗುಟ್ಟುಗಳು ಕೂಡ ನಿಲ್ಲುವುದು ಬೇಡ ಅಂತ. ಆ ಶಾಪವೇ ಬಹುಶಃ ಇಂದು ಯಾವ ಹೆಣ್ಣು ಮಕ್ಕಳ ಬಾಯಲ್ಲೂ ಗುಟ್ಟು ನಿಲ್ಲದೆ ಇರೋದಕ್ಕೆ ಕಾರಣ ಆಗಿರ್ಬೋದು ಅಂತ ಹೇಳ್ಬೋದು. ನಮಸ್ತೆ.